ನಮಸ್ಕಾರ ಎಲ್ರಿಗೂ, ರಾಧೆ ರಾಧೆ. ನಾನು ನಿಮ್ಮ ಫ್ರೆಂಡ್ ಧೀರಜ್ ಮಾತಾಡ್ತಿರೋದು. ನಾನಿವತ್ತು ಕ್ಯಾತ್ಸಂದ್ರದಲ್ಲಿರುವ ಸಿದ್ಧಗಂಗಾ ಮಠಕ್ಕೆ ಹೋಗ್ತಿದ್ದೀನಿ. ಏನು ಸ್ಪೆಷಲ್ ಅಂತ ಕೇಳಿದ್ರೆ, ಇವತ್ತು 21 Jan ಅಲ್ಲ, ಸೊ 6 ವರ್ಷದ ಮುಂಚೆ ಶ್ರೀ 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 ಸಿದ್ಧಗಂಗಾ ಸ್ವಾಮೀಜಿಯವರು ನಮ್ಮನ್ನೆಲ್ಲರನ್ನೂ ಬಿಟ್ಟೋಗಿದ್ರು. ಸೊ ಅವರ ಪುಣ್ಯ ಸ್ಮರಣೆ, ನಂಗೆ ಆ ವರ್ಡ್ ಬರ್ತಿರ್ಲಿಲ್ಲ ಹೇಳೋಕ್ಕೆ, ಅವರ ಪುಣ್ಯ ಸ್ಮರಣೆಗಂತ ಇವತ್ತು ತುಂಬ ಗ್ರ್ಯಾಂಡ್ ಸೆಲೆಬ್ರೇಷನ್ಸ್ ನಡೀತಿದೆ ಕ್ಯಾತ್ಸಂದ್ರದಲ್ಲಿ. ಆಫೀಸ್ ಕೆಲಸ ಮಾಡ್ತಾ 1 ಅವರ್ ಪರ್ಮಿಷನ್ ಕೇಳ್ಕೊಂಡು ಅರ್ಜೆಂಟಾಗಿ ನಿಮಗೆ ತೋರ್ಸಕ್ಕಂತ ಹೋಗ್ತಿದ್ದೀನಿ. ಈ ಯೂಟ್ಯೂಬ್ ವಿಡಿಯೋ ಅದಕ್ಕಂತಾನೆ ಮಾಡ್ತಿರೋದು. So let's go guys. ಏನಾಯ್ತು ಗೊತ್ತಾ, I was heading to Siddaganga Mutt, but ಸಡನ್ನಾಗಿ ನವೀನವ್ರ ಕಾಲ್ ಬಂತು, ಎಲ್ಲಿದ್ದೀರಾ ಧೀರಜ್ ಅವರೇ ಅಂತ ಕೇಳಿದ್ರು. ನಾನು ಸಿದ್ಧಗಂಗಾ ಮಠಕ್ಕೆ ಹೋಗ್ತಿದ್ದೀನಿ, ಬರ್ತೀರಾ ಅಂತ ಹೇಳಿದೆ. ಸೊ here you go, ಇವರು ಜಾಯ್ನ್ ಆದರು. ಹಲೋ. ಸೊ ಗೈಸ್, ಅದೇ ಈಗ ಆರಾಮಾಗಿ ಹೋಗ್ತಿದ್ದೀವಿ. ರಶ್ ಇದೆ ಅಂತ ಗೊತ್ತಾಗಿದೆ, let's see ಹೆಂಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ.
ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿದ್ಧಗಂಗಾ ಮಠದ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಶ್ರೀ ಸಿದ್ಧಗಂಗಾ ಮಠವು ಶಿವಯೋಗಿ ಸಿದ್ಧಪುರುಷರ ನಿರಂತರ ಸಾಲನ್ನು ಪೋಷಿಸುವ ಪುರಾತನ ಕಾಲದ ಆಶ್ರಮ. ಸುಮಾರು 15ನೇ ಶತಮಾನದಲ್ಲಿ ಶ್ರೀ ಗೋಸಾಲ ಸಿದ್ದೇಶ್ವರ ಸ್ವಾಮಿಯರು ಈ ಮಠವನ್ನು ಸ್ಥಾಪಿಸಿದರು. ಸಿದ್ಧಗಂಗಾ ಮಠವು ಬೆಂಗಳೂರಿಂದ ಜಸ್ಟ್ 63 ಕಿಲೋಮೀಟರ್ಸ್ ದೂರದಲ್ಲಿದೆ ಹಾಗೂ ತುಮಕೂರಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಇಡೀ ಪ್ರಪಂಚದಲ್ಲಿ ತ್ರಿವಿಧ ದಾಸೋಹ ನೀಡುವ ಕೆಲವೇ ಕೆಲವು ಆಶ್ರಮಗಳಲ್ಲಿ ನಮ್ಮ ಸಿದ್ಧಗಂಗಾ ಮಠವು ಕೂಡ ಸೇರುತ್ತೆ. ತ್ರಿವಿಧ ದಾಸೋಹ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ತುಂಬಾ ಈಸಿ ವರ್ಡ್ಸಲ್ಲಿ ಹೇಳಬೇಕಂದ್ರೆ, ತ್ರಿವಿಧ ದಾಸೋಹ ಅಂದರೆ where there is free food, free shelter and free education. ಅಂದರೆ ಎಲ್ಲಿ ನಿಮಗೆ ಉಚಿತವಾದ ಆಹಾರ, ಉಚಿತವಾದ ವಸತಿ ಹಾಗೂ ಉಚಿತವಾದ ಶಿಕ್ಷಣ ಸಿಗುತ್ತೋ ಅಂಥ ಜಾಗಗಳಿಗೆ, ಅಂಥ ಆಶ್ರಮಗಳಿಗೆ ತ್ರಿವಿಧ ದಾಸೋಹ ಆಶ್ರಮಗಳು ಅಂತ ಹೇಳ್ತಾರೆ. ಆಶ್ರಮ ಹಾಗೂ ಸ್ವಾಮೀಜಿ ಬಗ್ಗೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಹೇಳ್ತೀನಿ.
ಗೈಸ್, ಇಲ್ಲಿಂದಾನೇ ಪಾರ್ಕಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಯ್ಯೋ, ಅಲ್ಲಿ ನೋಡ್ರಿ దేవుಡ.
ಪಾರ್ಕಿಂಗ್ ಇದೆ ಫುಲ್ಲು ಎಲ್ಲ ಕಡೆ, ಎಲ್ಲಿ ಹಾಕೋದು ಕಾರು?
ಆ್ಯಕ್ಚುಲಿ ದೇವಸ್ಥಾನದ ಹತ್ರ ಒಂದು ಪೇ ಪಾರ್ಕಿಂಗ್ ಇದೆ ಅಲ್ಲ, ಅದು ಜಾತ್ರೆಗೆ ಬಂದಿದ್ನಲ್ಲ, ಅಲ್ಲಿ ಪೇನ್ ಪಾರ್ಕ್ ಅಂತ ಇತ್ತು, ಮೇ ಬಿ ಅಲ್ಲೇ ಆಗ್ಬೋದು.
ಅಲ್ಲಿ ಕೊಡ್ತಾರೋ ಇಲ್ವೋ, ಅಲ್ಲಿ ಕೊಟ್ಟರೆ ಪಾರ್ಕ್ ಮಾಡಲ್ಲ.
5 rupees I think for scooty and for car 10 rupees. ಓ, ಇಲ್ಲೇ ಮಾಡಿದ್ದಾರೆ ಪಾರ್ಕು.
ಇದೇ ಪೇ ಆ್ಯಂಡ್ ಪಾರ್ಕ್ ಥರನೇ ಮಾಡಿರೋದು. ತುಂಬ ಇದೆ ವೆಹಿಕಲ್ಸ್.
ಅಯ್ಯಪ್ಪ ದೇವ್ರೆ.
ಇಲ್ಲಿಂದನೇ ಹೋಗಬೇಕು ಹೋಗಂಗಿದ್ರೆ. ಅಯ್ಯೋ ಬಸ್ಸು.
ಹ್ಞೂ, ಇದು ಎಸ್ಪೆಷಲಿ ಇವತ್ತಿಗಂತ ಬಿಟ್ಟಿದ್ದಾರೆ ಎಷ್ಟೊಂದು. ಅಲ್ಲೂ ಹಿಂಗೆ ಆಗುತ್ತೆ, ಸ್ಕೂಟಿಗೂ ತಿರ್ಗಾ ದಿಕ್ಕತ್ ಇಲ್ಲಿ ಅಲ್ಲಿ ಇಡಕ್ಕಂತ.
ಹಾಂ,
ನಾನು ಎಲ್ಲೋ ಬೆಂಗಳೂರಿಂದ ಪ್ಯಾಲೇಸ್ ಗ್ರೌಂಡ್ಸಿಗೆ ಬಂದಿದ್ದೀನಿ, ಅಲ್ಲಿ ಬಂದು ಪಾರ್ಕ್ ಮಾಡ್ತಿದ್ದೀವಿ ಅಂತ ಅನಿಸ್ತಿದೆ, ಅಷ್ಟು ಇದಾಗ್ಬಿಟ್ಟಿದೆ.
ರಶ್ ಇದೆ ಸಿಕ್ಕಾಪಟ್ಟೆ. ನಮ್ಗೆ ಹೆಂಗೋ ಫಸ್ಟ್ ಲಾಟಲ್ಲೇ ಗಾಡಿ ಆಟ.
ಓ ಪರವಾಗಿಲ್ಲ, ಅದ್ಯಾವುದೋ ಕಲ್ಲಿದೆ ಹುಷಾರ್ ಮುಂದೆ.
ಹಾಂ, ಇರಲಿ ಬೇಡ.
ಅಲ್ಲಿ ನೋಡ್ಕೊಳ್ಳಿ ಡೋರ್.
ಪಾರ್ಕಿಂಗ್ ಹಿಂಗಿದೆ. ಇಲ್ಲಿ ನೋಡಿ, ನವೀನ್ ಅವರು, ನಾನು.
ಹಾಯ್.
ಹಲೋ.
ಧೀರಜ್ ಒಂದು ಮೈಕ್ ಕೊಟ್ಟಿದ್ದಾರೆ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಧೀರಜ್ ಬ್ಲಾಗ್ಸ್ ಅಲ್ಲಿ.
ಸೊ ಬನ್ನಿ ಎಂಜಾಯ್ ಮಾಡೋಣ. ಎಲ್ಲರೂ ಈಗ ಇಷ್ಟು ರಶಲ್ಲಿ ಹೋಗ್ತಾ ಇದ್ದಾರೆ. ನಾವು ಮಠ ಮಠ ಮಧ್ಯಾಹ್ನ ಬಂದ್ವಿ, ಥಿಂಕಿಂಗ್ that ಇಲ್ಲ ಜನ ಕಮ್ಮಿ ಇರ್ತಾರಂತ, ಬಟ್ ಜನ ಸಾಗರನೇ ತುಂಬಿದೆ. ಒಳಗಿನ್ನ ಹೆಂಗಿದ್ಯೋ ನೋಡೋಣ ಬರ್ರಿ. ಅಲ್ಲಿ ಅಲ್ಲೂ ಟೂ ವೀಲರ್ ಪಾರ್ಕಿಂಗ್ ಈ ಕಡೆ.
ಗಾಡಿ ಪಾರ್ಕಿಂಗ್ ಇದು ಟೂ ವೀಲರ್.
ಓಕೆ ಗೈಸ್, ಈ ಕಡೆ ಟೂ ವೀಲರ್ ಪಾರ್ಕಿಂಗು, ಅಲ್ಲಿ 4, and this is the main entrance. ನೋಡಿ ಎಷ್ಟು ಜನ ಹಿಂಗೆ ಓಡಾಡ್ತಿದ್ದಾರೆ ಅಂತ literally. So welcome to Siddaganga Math guys. So ಬರ್ರಿ ಒಳಗೆ ಹೋಗೋಣ. ನೋಡ್ರಪ್ಪ, ನೋಡಿ ಇಷ್ಟು ರಶ್ ಇದೆ ಲಿಟ್ರಲಿ.
ಅಲ್ಲ ನಾ ಸಿದ್ದು.
ಹಲೋ, ಹಾಯ್,
ಹಾಯ್.
ಬನ್ನಿ ಬನ್ನಿ ಬನ್ನಿ, let's go let's go let's go.
ಊಟ ಇಲ್ಲ ಕಂಡವ್ರೆ ವಾಪಸ್.
ಅದು ಕೂಲಿಂಗ್ ಗ್ಲಾಸ್ ಇದ್ದಂಗಿಲ್ಲ, ಬೇರೆ ತರ ಇದೆ.
ನವೀನ್ ಅವರು ನನ್ನ ಕೂಲಿಂಗ್ ಗ್ಲಾಸ್ ಬಗ್ಗೆ ಕಮೆಂಟ್ ಹಾಕ್ತಿದ್ದಾರೆ ಗೈಸ್. ನೋಡಿ ನಮ್ಮೂರ್ Lakshmi, Lakshmi the elephant, cutie pie ಇವರು ಇಲ್ಲಿದ್ದಾರೆ. ಸೊ ಅದ್ರ ಜೊತೆಗೆ there is a voluntary donation camp. ಪ್ರತಿ ವರ್ಷನೂ ಆ್ಯಕ್ಚುಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾರೆ. ಸೊ let's see ಎಲ್ಲರೂ ಏನು ಮಾಡ್ತಿದ್ದಾರೆ, ಹೆಂಗಿದೆ ಅಂತ. ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ ಸುರಕ್ಷಾ ಬ್ಲಡ್ ಸೆಂಟರ್ ಕಡೆಯಿಂದ. And look at our Lakshmi, how beautifully elegant she is. ನೋಡ್ರಪ್ಪ, ನಮ್ಮೂರಿಗೆ ಒಂದು ಶೋಭೆ ಇದ್ದಂಗೆ ಸೀರಿಯಸ್ಲಿ.
ಹೌದು.
Wow, hello Lakshmi. ತುಂಬ ಉದ್ದದ ಲೈನ್ ಇದೆ ದೇವ್ರೆ, look at the crowd. So guys, this is the main ಸ್ಕೂಲಿಂದು, ಇವ್ರ ಕಾಲೇಜು ಸ್ಕೂಲಿಂದೆಲ್ಲ. ಲಕ್ಷ್ಮಿಗೆ ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ. ಒಂದು ಚಿಕ್ಕ ರಥ ಥರ ಮಾಡಿದ್ದಾರೆ, and also like small chariot ಥರ. ಇಲ್ಲಿ ಸ್ವಾಮಿಗಳದ್ದು ಹಳೆಯ ಫೋಟೋ ಹಾಕಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿ ಅರೇಂಜ್ಮೆಂಟ್ಸ್ ಇದೆ ನೋಡಿ. You can see this.
ಸಖತ್ ರಶ್ಶು, ಎಲ್ಲ ಕಡೆನೂ ಏನೇನೋ ನಡೀತಿದೆ, ಏನೋ ಮಾರ್ತಿದ್ದಾರೆ ಅನ್ಕೊಂತೀನಿ ಇಲ್ಲಿ. Let's see ಏನು ರಂಗೋಲಿ ಸಾಮಾನುಗಳು. ಓಕೆ, ಈ ಥರ ಇದೆ, ಫುಲ್ ಜಾತ್ರೆ ಥರ ಇಲ್ಲಿ. ವೇಲು, look how beautiful this is. ಇಲ್ಲೆಲ್ಲ ಅರೇಂಜ್ಮೆಂಟ್ಸು, ಹೂವುಗಳು ಏನು ಸಕ್ಕದಾಗಿ ಹಾಕಿದ್ದಾರೆ, ಚೆನ್ನಾಗಿ ಬರ್ತಿದೆ. ಈಗ ಇಲ್ಲಿ ನೋಡಿ, ಸ್ವಾಮೀಜಿಯವರ ಒಂದು ಸ್ಟ್ಯಾಚು ಇಟ್ಟಿದ್ದಾರೆ.
ನನಗಿನ್ನ ಜ್ಞಾಪಕ ಇದೆ, ಸ್ವಾಮೀಜಿ ಆ್ಯಕ್ಚುಲಿ ಇಲ್ಲೇ ಕೂತ್ಕೊಂಡು ಪ್ರೇಯರ್ ಎಲ್ಲ ಮಾಡಿಸ್ತಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು ಅದು. ಸಂಜೆ ಹೊತ್ತಾದರೆ ಅಲ್ಲೇ ಕೂರ್ತಿದ್ರು, ನಾವು ಅಲ್ಲೇ ಹೋಗಿ ಕಾಲಿಗೆ ನಮಸ್ಕಾರ ಹಾಕಿ ಹೋಗ್ತಿದ್ವಿ. ಆ ಪ್ಲೇಸ್ ಇದು. ಮೇನ್ ದಾಸೋಹ ಪ್ಲೇಸ್ ಇತ್ತಲ್ಲ, ಆ ಡೈನಿಂಗ್ ಹಾಲು, ಅದ್ರ ಪಕ್ಕದಲ್ಲೇ ಆ್ಯಕ್ಚುಲಿ ಒಂದು ದೇವಸ್ಥಾನ ಕೂಡ ಇತ್ತು.
ಗೈಸ್, ಹೋಗೋಣ ಇಲ್ಲಿ.
ಆ ದೇವಸ್ಥಾನಕ್ಕೆ ಹೋಗಿ ನಮ್ಮ ನೆಮ್ಮದಿಯಿಂದ ದರ್ಶನ ಮಾಡಿಕೊಂಡು ನಮಸ್ಕಾರ ಹಾಕಿ ಆಚೆ ಬಂದ್ವಿ.
ಇಲ್ಲೂ ಕೂಡ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಿದೆ. ಕಾಯಕವೇ ಕೈಲಾಸ ಬಸವಣ್ಣನವ್ರು ಹೇಳಿದ್ರು, ಅದನ್ನೇ ಶಿವಕುಮಾರ್ ಸ್ವಾಮೀಜಿ ಆ್ಯಂಡ್ ಆಲ್ಸೋ ಸಿದ್ಧಗಂಗಾ ಮಠದಲ್ಲಿ ಫಾಲೋ ಮಾಡೋದು. ಆ್ಯಕ್ಚುಲಿ ಸಖತ್ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗಳಿದ್ದಾವೆ ಎಲ್ಲದು. ತುಂಬ ಚೆನ್ನಾಗಿರೋ ಬೊಂಬೆಗಳು ಆ್ಯಂಡ್ ಆಲ್ಸೋ ನರ್ಸರಿಯಿಂದ ಗಿಡಗಳೆಲ್ಲ ಮಾರ್ತಿದ್ದಾರೆ, ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ ಸ್ವಾಮೀಜಿದು ಏನೋ ಇದೆ ಇಲ್ಲಿ, ಏನಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ I think ಅನ್ನದಾಸೋಹ ಇರುತ್ತೆ, not sure, ಹೋಗ್ಬಿಟ್ಟು ಚೆಕ್ ಮಾಡೋಣ ಬರ್ರಿ.
ಗೈಸ್, ನಾವು ದಾಸೋಹ ಅಂತ ಅಂದ್ಕೊಂಡಿದ್ವಿ, ಆದರೆ ಅಲ್ಲಿ ಆ್ಯಕ್ಚುಲಿ ಸ್ಟೇಜ್ ಸೆಟಪ್ ಮಾಡಿದ್ದಾರೆ. ಬೆಳಗಿಂದ ಏನೇನು ಈವೆಂಟ್ಸ್ ಆಯಿತು, ಫಂಕ್ಷನ್ ಆಯಿತು, ಅದೆಲ್ಲ ಇಲ್ಲೇ ನಡೆದಿದ್ದು. ಸಂಜೆ ಕೂಡ ಆ್ಯಕ್ಚುಲಿ ಫಂಕ್ಷನ್ ಇರುತ್ತೆ. ಸೊ ನೀವೇನಾದರೂ ಈ ವಿಡಿಯೋನ ಸಂಜೆ ಮುಂಚೆ, ನಾನು ಆದಷ್ಟು ಬೇಗ ಟ್ರೈ ಮಾಡ್ತೀನಿ ಹಾಕೋಕ್ಕೆ, ಬೇಗ ಹಾಕ್ಬಿಟ್ಟು ನಿಮ್ಗೆ ಗೊತ್ತಾದರೆ ಈ ವಿಡಿಯೋ ನೋಡಿಕೊಂಡು ಪ್ಲೀಸ್ ಹೋಗ್ಬಿಟ್ಟು ಸಂಜೆ ಫಂಕ್ಷನ್ ಅಟೆಂಡ್ ಮಾಡಿ. ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ. ಲೈವ್ ಪ್ರಸಾರ ಕೂಡ ಇರುತ್ತೆ ಯೂಟ್ಯೂಬಲ್ಲಿ, ಅದು ಕೂಡ ಚೆಕ್ ಮಾಡ್ಕೊಳ್ಳಿ.
ಗೈಸ್, ಅಲ್ಲಿ ಯಾರೋ
ಮಿನಿಸ್ಟ್ರು ಹೋಗ್ತಿದ್ದಾರೆ ಅನ್ಕೊತೀನಿ, ಪೊಲೀಸ್ ಅಂತೂ ಸಖತ್ ತಳ್ತಿದ್ದಾರೆ.
ತಳ್ತಿದ್ದಾರೆ, I don't know ಯಾರು. ರೆಡ್ ಫ್ಲಾಗ್ ಅಂದರೆ ಮಿನಿಸ್ಟ್ರಿ ಅನ್ಕೊಂತೀನಿ.
ಏನೋ ನಡೀತಿದೆ ಇಲ್ಲಿ.
ಶುದ್ಧ ಕುಡಿಯುವ ನೀರು ಕೊಡ್ತಿದ್ದಾರೆ ಎಲ್ಲರಿಗೂ ಕುಡಿಯೋಕ್ಕೆ. ಸೊ Free water service. ಅಲ್ಲೇ specially abled blind people in ಒಂದು ಗ್ಯಾಂಗು ಚೆನ್ನಾಗಿರೋ ಸಾಂಗ್ಸ್ ಹಾಡ್ತಿದ್ವು. ಕಾಪಿರೈಟ್ ಇಶ್ಯೂ ಆಗಿದ್ರಿಂದ ಆ ಸಾಂಗ್ಸ್ ಹಾಕೋಕ್ಕಾಗಲಿಲ್ಲ, but it was a lovely experience. ಎಲ್ಲರೂ ಕೂತ್ಕೊಂಡು ನಿಂತ್ಕೊಂಡು ಕೇಳಿಸ್ಕೊತಾ ಇದ್ರಲ್ಲಿ.
ಥಿಂಕ್ ಇಲ್ಲಾದರೂ ಇಲ್ಲೇ ದಾಸೋಹ ನಡೀತಿದೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಂ,
ಚಪ್ಪಲಿಗಿದೆ.
ಬರ್ರಿ ಗೈಸ್ ಹೋಗೋಣ. ಸೊ ಬನ್ನಿ ಗೈಸ್, ಸ್ವಲ್ಪ ತಿನ್ನೋಣ, ಹೊಟ್ಟೆ ಸಖತ್ ಹಸಿತಿದೆ. ಏನು ಸ್ಪೆಷಲ್ ಮಾಡಿದಾರೆ ಅಂತ ನೋಡೋಣ. ಸಖತ್ ಬಿಸಿ ಇದೆ, ಬೇಗ ಬರ್ರಿ. ಸಾರಿ,
ಕಾಲು ಸುಟ್ಟೋಯ್ತು.
ಓಕೆ, ಸಖತ್ ರಶ್ ಇದೆ. ಸೊ ನಡೀತಿದೆ ವಿಶಾಲವಾಗಿ, ತುಂಬ ಮದುವೆ ಊಟ ಥರ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಗೈಸ್.
ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು ಗೈಸ್. ಎಸ್ಪೆಷಲಿ ಸಿದ್ಧಗಂಗಾ ಮಠದ ಮಕ್ಕಳಂತೂ ನಿಜವಾಗ್ಲೂ they were such a gem of a person ಗೊತ್ತಾ. ಎಲ್ಲರೂ ಎಲ್ಲ ರೀತಿಯ ಕೆಲಸ ಮಾಡ್ತಿದ್ರು, ನೀಟಾಗಿ ಹೆಲ್ಪ್ ಮಾಡ್ತಿದ್ರು. ಲಿಟ್ರಲಿ ಅವರಿಂದ ನೋಡ್ಕೊಂಡು ಕಲಿಯೋಂಥದ್ದು ಎಷ್ಟೋ ಪಾಠಗಳಿವೆ. ಇದು ಒಂದೇ ಕಡೆ ದಾಸೋಹ ಇರಲಿಲ್ಲ, ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನೂ ಮೂರ್ನಾಲ್ಕು ಕಡೆ ದಾಸೋಹ ನಡೀತಾನೆ ಇತ್ತು. ನಾವಿಲ್ಲಿ ಈಸಿಲಿ ಅವೈಲೇಬಲ್ ಇತ್ತು ಅಂತ ಬಂದ್ವಿ.
ಇಲ್ಲಿ ಮಠದ ಮಕ್ಕಳು ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ, ಲೈಕ್ ಸೀರಿಯಸ್ಲಿ. ಈ ಥರದ್ದೆಲ್ಲ ನಾವೀಗ ಪ್ರೈವೇಟ್ ಸ್ಕೂಲಲ್ಲಿ ಓದ್ ಬಂದಿರೋರು I don't think so ನಾವು ಇಷ್ಟೊಂದೆಲ್ಲ ಕೆಲಸ ಮಾಡ್ತೀವಿ ಅಂತ. Look at them man.
ಈಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋ ಟೈಮ್ ಬಂತು. So do not disturb guys, ನೋಡ್ತೀರಿ ಹಿಂಗೆ.
ಇದು ಶುಗರಾ? ಇದು ಶುಗರ್. ಓಕೆ. ನವೀನ್ ಅವರೇ, ಫುಡ್ ಹೆಂಗ್ ಅನ್ಸ್ತಿದೆ? ಚೆನ್ನಾಗಿದ್ಯಾ? ಏನ್ ಇಷ್ಟ ಆಯ್ತು ಇದ್ರಲ್ಲಿ?
ಮಾಲ್ದಿ ಪುಡಿ ಪಾಯಸ, ಚಿತ್ರಾನ್ನ.
ಓಕೆ Okay, super.
ಊಟ ಮುಗಿಸ್ಕೊಂಡ್ವಿ. ಅಲ್ಲಿನ ಮಕ್ಕಳು ಹೆಂಗೆಲ್ಲ ಮಾಡ್ತಿದ್ದಾರೆ ಅಂತ ಕ್ಯಾಪ್ಚರ್ ಮಾಡೋಣ ಅಂತ ಈಗ ಆ ಕಡೆಗೆ ಹೋದ್ವಿ.
ಇಲ್ಲೇನೋ ಇಲ್ಲಿ ಮೀಟಿಂಗ್ ನಡೆಸ್ತಿದ್ದಾರೆ, ಎಲ್ಲರಿಗೂ ವರ್ಕ್ ಅಸೈನ್ ಮಾಡ್ತಿದ್ದಾರೆ, ಯಾರ್ಯಾರು ಏನೇನು ಮಾಡಬೇಕು ಅಂತ. ಬಾಯ್ ಸರ್, ಏನು ಸರ್ ಇದು?
ಇದು ಸ್ಪ್ರೇ ಗನ್ ಅಂತ ಹೇಳಿ sir, ಗಿಡಗಳಿಗೆಲ್ಲ ಔಷಧಿ ಹೊಡಿಲಿಕ್ಕೆ.
Okay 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 okay.
Almost ಎಲ್ಲರೂ ದರ್ಶನ ಮಾಡ್ಕೊಂಡು ಊಟಕ್ಕೆ ಹೋಗ್ತಾರೆ. ನಾವು ಊಟಕ್ಕೆ ಫಸ್ಟ್ ಹೋದ್ವಿ because ತುಂಬ ಹೊಟ್ಟೆ ಹಸಿತಿತ್ತು. ನೆಕ್ಸ್ಟ್ ನಾವು ಮೇನ್ ದರ್ಶನಕ್ಕಂತ ಹೋದ್ವಿ. ನೀವೆಂಥವ್ರು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಇಷ್ಟು ರಶ್ಶು, ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿ ಸ್ಲಿಪ್ಪರ್ ಅಂದ್ವಿ. ನವೀನ್ ಅವ್ರೇನೋ ಬ್ಯುಸಿ ಇದ್ದಾರೆ, ಏನೋ ಮಾಡ್ತಿದ್ದಾರೆ.
ಏನೂ ಇಲ್ಲ, ತುಂಬಾ ಬಿಸಿಲಿದೆ.
ಲೈನಲ್ಲಿ ನಿಂತ್ಕೊಂಡು ಆಲ್ಮೋಸ್ಟ್ 20 ಮಿನಿಟ್ಸ್ ಆಗಿಬಿಟ್ಟಿದೆ. ಈಗ ಶೇಡ್ ಅಂಡರಲ್ಲಿ ಬಂದಿದ್ದೀವಿ. ಏನು ಬ್ಯೂಟಿಫುಲ್ಲಾಗಿ ಅನಿಸ್ತಿದೆ ಗೊತ್ತಾ ಗೈಸ್, ಮಸ್ತು. ಸೊ ಈಗ ನಾವು ಮೇಯ್ನಾಗಿರೋ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಗದಿಗೆ ಎಂಟರ್ ಆದ್ವಿ. ಬನ್ನಿ, ನಿಮಗೆ ಒಳಗೆ ತೋರಿಸ್ತೀನಿ ಹೆಂಗೆಂಗಿದೆ ಅರೇಂಜ್ಮೆಂಟ್ಸ್ ಎಲ್ಲ ಅಂತ. ಈ ಥರ ಡೆಕೋರೇಷನ್ಸ್ ಎಲ್ಲ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ NCC candidates ಎಲ್ಲ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಿದ್ದರಿಂದ ಆ್ಯಕ್ಚುಲಿ ನಮಗೆ ತುಂಬ ಅಡ್ವಾಂಟೇಜಸ್ ಇದೆ, ಹಾಗೆ ಡಿಸ್ಅಡ್ವಾಂಟೇಜಸ್ಸು ಇದೆ. ಬಟ್ ಅಡ್ವಾಂಟೇಜಲ್ಲಿ ಇದು ಕೌಂಟ್ ಆಗುತ್ತೆ. ನನಗೆ ಒಳಗಡೆ ಹಂಗೆ ಎಂಟ್ರಿ ಕೊಟ್ಟರು. ನೀಟಾಗಿ ಮುಂದೆ ಹೋಗ್ಬಿಟ್ಟು ಎಲ್ಲ ರೆಕಾರ್ಡಿಂಗ್ ಮಾಡಿಕೊಂಡೆ. ಮುಂದಿನ ಭಾಗದಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂತ. ನ್ಯೂಸ್ ಚಾನಲ್ ಅವ್ರು ಬಂದಿದ್ದಾರೆ, ಯಾರೋ ಸ್ವಾಮೀಜಿ ಅವ್ರು ಇದ್ರಲ್ಲ ಅವ್ರದ್ದು ಇಂಟರ್ವ್ಯೂ ತೊಗೊತಿದ್ದಾರೆ, ಹೇಳ್ತಾ ಇದ್ದಾರೆ ಒಂದೊಂದಾಗಿ ಏನೇನು ಅಂತ. ನೋಡ್ತಿದ್ದೀರಾ ನೀವು ಎಷ್ಟು ಚೆನ್ನಾಗಿ ದರ್ಶನ ಆಯ್ತು ಅಂದರೆ ನಿಮಗೂ ಚೆನ್ನಾಗಾಗಲಿ ಅಂತ ನೀಟಾಗಿ ರೆಕಾರ್ಡ್ ಮಾಡಿಕೊಂಡೆ. ರೆಕಾರ್ಡ್ ಮಾಡ್ಕೊಂಡು ನಿಮಗೆ ತೋರಿಸ್ತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಮಿನಿ ವ್ಲಾಗ್ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ರಾಧೆ ರಾಧೆ.
ರಾಧೆ ರಾಧೆ. ಹಾಯ್. ಈ ಕಡೆ ಸ್ಮೃತಿವನ ಇದೆ ಆ್ಯಂಡ್ ಇಲ್ಲಿ ಸ್ವಾಮಿಗಳ್ದು ಹಳೆ ಮನೆ ಮತ್ತು ಅದೆಲ್ಲ ಇದೆ. ಆ್ಯಂಡ್ ಈ ಕಡೆ ಇದೊಂದು ದೇವಸ್ಥಾನ ಇದೆ. ನಾನು ಲಾಸ್ಟ್ ಟೈಮ್ ಹಾಕಿದ್ನಲ್ಲ ಆ ವಿಡಿಯೋದಲ್ಲಿ ಇದೆ, ಬೇಕಂದರೆ I won't be covering like completely, but ಇಷ್ಟಿದೆ ನೋಡಿ, ಎಷ್ಟು ತುಂಬ ಚಂದ ಹಬ್ಬ ಥರ ಮಾಡ್ತಿದ್ದಾರೆ, ಚೆನ್ನಾಗಿದೆ. ಇದೆಲ್ಲ ಇದು ಪಾರ್ಕು ಸ್ಮೃತಿವನ ಅಂತ. ಇಲ್ಲಿ ಸ್ವಾಮಿಗಳ್ದು ಒಂದು ಸ್ಟ್ರಕ್ಚರ್ ಈ ಥರ ಮಾಡಿದ್ದಾರೆ, ಹಿಂಗಿದೆ. ಇದ್ರದ್ದೆಲ್ಲ ನಾನು ಹಾಕಿದ್ದೀನಿ, ಇನ್ನೊಂದು ಸತಿ ನೆಕ್ಸ್ಟ್ ವ್ಲಾಗು. ಈ ವ್ಲಾಗಿಗೆ ಇಷ್ಟೇ ಸಾಕು. ಎಲ್ಲ ದರ್ಶನ ಅಂತೂ ಚೆನ್ನಾಗಾಯ್ತು, ಆಯ್ತಲ್ಲ ಚೆನ್ನಾಗಿ?
ಹಾ, ದರ್ಶನ ಫುಲ್ ಚೆನ್ನಾಗಾಯ್ತು.
ಊಟ ತಿಂಡಿ ಸಕ್ಕತ್ತಾಗಿ ತಿಂದ್ವಿ. ಎಲ್ಲರೂ ಎಷ್ಟೋ ಜನ ಸಿಕ್ಕಿದ್ರು, ಮಾತಾಡ್ಸಿದ್ವಿ, ಫೋಟೋಸ್ ತೆಕ್ಕೊಂಡ್ವಿ. ಅಂತೂ ಇಂತೂ ಈಗ ಮನೆಗೆ ಹೋಗ್ತಿದ್ದೀವಿ. ಹೋಗ್ಬಿಟ್ಟು ನೀಟಾಗಿ ರೀಲ್ನ ಎಡಿಟ್ ಮಾಡಿ, ರೀಲು ಫ್ಲೇರ್ಫುಲ್ ಟೇಲ್ಸ್ ಅವರು ರೀಲ್ ಹಾಕ್ತಾರೆ, ಫಾಲೋ ಮಾಡಿ.
ರೀಲ್ ಫ್ಲೇವರ್ಫುಲ್ ಟೇಸ್ಟ್ನ ಫಾಲೋ ಮಾಡಿ, ಹಂಗೆ ಧೀರಜ್ ಬ್ಲಾಗ್ಸ್ ಕೂಡ ಫಾಲೋ ಮಾಡಿ.
ಆ್ಯಂಡ್ ನಾನು ಹೋಗ್ಬಿಟ್ಟು ರೀಲು ಹಾಕ್ತೀನಿ ಆ್ಯಂಡ್ ಯೂಟ್ಯೂಬ್ ವ್ಲಾಗ್ ಫಸ್ಟ್ ಹಾಕ್ತೀನಿ. ಸೊ ಪ್ಲೀಸ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆ್ಯಂಡ್ ಎಲ್ಲರಿಗೂ ಸೆಂಡ್ ಮಾಡಿ. ಬಾಯ್.
ಕಷ್ಟ.
ಸೊ ಅಂತೂ ಇಂತೂ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಆರಾಮಾಗಿ ಈಗ ಹೋಗ್ತಿದ್ದೀವಿ ಬ್ಯಾಕ್ ಟು ವರ್ಕ್.